ಮಾನವನ ಜೀವನದಲ್ಲಿ ಆಹಾರಕ್ಕೆ ಅತ್ಯಂತ ಮಹತ್ವವಿದೆ. ಕೇವಲ ಹೊಟ್ಟೆ ತುಂಬಿಸಲು ಮಾತ್ರವಲ್ಲ, ಶರೀರದ ಆರೋಗ್ಯ ಮತ್ತು ಮನಃಶಾಂತಿಗೆ ಸಹ ಆಹಾರವೇ ಮೂಲಭೂತ ಕಾರಣವಾಗಿದೆ. ಆದ್ದರಿಂದಲೇ ನಮ್ಮ ಹಿರಿಯರು ಹೇಳಿದಂತೆ ಆಹಾರ ಔಷಧಿಯಾಗಬೇಕು ಹೊರತು ವಿಷವಾಗಬಾರದು. ಅಂದರೆ ಆಹಾರವು ಶರೀರಕ್ಕೆ ಆರೋಗ್ಯ ನೀಡುವಂತಹದ್ದಾಗಿರಬೇಕು, ಕಾಯಿಲೆಗಳಿಗೆ ಕಾರಣವಾಗುವಂತಹದ್ದಲ್ಲ. ಆಹಾರವು ನಮ್ಮ ದೈನಂದಿನ ಶಕ್ತಿಯು ಮೂಲವಾಗಿದೆ. ಉತ್ತಮ ಆಹಾರದಿಂದ ಶರೀರ ಬಲಿಷ್ಠವಾಗುತ್ತದೆ, ಮನಸ್ಸು ಚುರುಕಾಗುತ್ತದೆ ಮತ್ತು ಆಯುಸ್ಸು ದೀರ್ಘವಾಗುತ್ತದೆ. ಯುಕ್ತಿಯಾಗಿ ಆರಿಸಿದ ಆಹಾರವು ನಮ್ಮ ಪ್ರತಿರೋಧ ಶಕ್ತಿಯನ್ನು ವೃದ್ಧಿಸುತ್ತದೆ, ನಾನಾ ರೀತಿಯ ರೋಗಗಳಿಂದ ದೂರವಾಗಿರಲು ಸಹಾಯ ಮಾಡುತ್ತದೆ. ಆದರೆ ತಪ್ಪಾದ ರೀತಿಯ ಆಹಾರ, ಅತಿಯಾಗಿ ತಿನ್ನುವ ಅಭ್ಯಾಸ, ಬೇಗ ಬೇಗ ತಿನ್ನುವುದು ಅಥವಾ ಪೂರ್ಣವಾಗಿ ಸಜ್ಜಿತವಾಗಿ ತಯಾರಾಗದ ಆಹಾರ ತಿನ್ನುವುದು ನಮ್ಮ ಆರೋಗ್ಯವನ್ನು ಹಾಳುಮಾಡುತ್ತವೆ. ಇವು ನಮ್ಮ ಶರೀರಕ್ಕೆ ವಿಷದಂತೆ ಕಾರ್ಯನಿರ್ವಹಿಸುತ್ತವೆ, ಬಹುಪಾಲು ಕಾಯಿಲೆಗಳ ಮೂಲ ಕಾರಣವಾಗುತ್ತವೆ. ಆಯುರ್ವೇದದಲ್ಲಿ ಆಹಾರದ ಮಹತ್ವ ಬಗ್ಗೆ ತಿಳಿಯುವುದಾದರೆ, ಆಯುರ್ವೇದ ಶಾಸ್ತ್ರದಲ್ಲಿ ಆಹಾರಕ್ಕೆ ಔಷಧಿಯ ಮಹತ್ವವನ್ನು ತುಂಬಾ ಒತ್ತು ನೀಡಲಾಗಿದೆ. ಆಹಾರವನ್ನು ಮಹಾ ಔಷಧಿ ಎಂದು ವರ್ಣಿಸಲಾಗಿದೆ. ಯುಕ್ತ ಆಹಾರ ಸೇವನೆ ಮಾಡುವುದು ಆರೋಗ್ಯದ ಮೂಲ ಎಂದು ಆಯುರ್ವೇದ ತಿಳಿಸುತ್ತದೆ. ಆಯುರ್ವೇದದಲ್ಲಿ ಹೇಳಿದಂತೆ ಆಹಾರವು ಮೂರು ಗುಣಗಳನ್ನು ಹೊಂದಿರಬೇಕು: ಸಾತ್ವಿಕ, ರಾಜಸಿಕ ಮತ್ತು ತಾಮಸಿಕ. ಆರೋಗ್ಯಕ್ಕಾಗಿ ಮುಖ್ಯವಾಗಿ ಸಾತ್ವಿಕ ಆಹಾರವನ್ನು ಸೇವಿಸಬೇಕು.
ಆಹಾರ ಸಮತೋಲನವು ಅತಿ ಮುಖ್ಯ. ಆಹಾರ ಆರೋಗ್ಯಕರವಾಗಲು ಸಮತೋಲನ ಅತ್ಯಂತ ಮುಖ್ಯ. ಅತಿಯಾಗಿ ಉಪ್ಪು, ಎಣ್ಣೆ, ಮೆಣಸು ಅಥವಾ ಸಿಹಿ ತಿನ್ನುವುದು ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ. ಪ್ರತಿದಿನವೂ ಹಣ್ಣು, ತರಕಾರಿಗಳು, ಪೋಷಕಾಂಶಗಳಲ್ಲಿ ಸಮೃದ್ಧ ಧಾನ್ಯಗಳು ಮುಂತಾದವುಗಳನ್ನು ಆಹಾರದಲ್ಲಿ ಸೇರಿಸಬೇಕು. ಇದರಿಂದ ಶರೀರಕ್ಕೆ ಅಗತ್ಯವಿರುವ ವಿಟಮಿನ್, ಖನಿಜಗಳು, ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ ಇತ್ಯಾದಿ ಸಿಗುತ್ತವೆ. ನೈಸರ್ಗಿಕ ಆಹಾರಗಳ ಮಹತ್ವ ತಿಳಿಯುವುದಾದರೆ, ಇಂದಿನ ಯುಗದಲ್ಲಿ ಪ್ಯಾಕೆಟ್ ಆಹಾರ, ಜಂಕ್ ಫುಡ್, ಮಿಡ್ನೈಟ್ ಸ್ನ್ಯಾಕ್ಸ್ ಇತ್ಯಾದಿಗಳ ಸೇವನೆಯು ಹೆಚ್ಚಾಗಿದೆ. ಇವುಗಳಲ್ಲಿ ಹೆಚ್ಚು ಪ್ರಮಾಣದ ಸಂರಕ್ಷಕ ರಾಸಾಯನಿಕಗಳು, ಕೊಬ್ಬು ಮತ್ತು ಅತಿಯಾದ ಉಪ್ಪು ಇರುತ್ತವೆ. ಇವು ಶರೀರಕ್ಕೆ ಸ್ವಲ್ಪ ಹೊತ್ತಿಗೆ ರುಚಿ ನೀಡಬಹುದು, ಆದರೆ ದೀರ್ಘಕಾಲದಲ್ಲಿ ದೇಹದೊಳಗಿನ ಅಂಶಗಳನ್ನು ಹಾಳುಮಾಡುತ್ತವೆ. ಹೆಚ್ಚಾಗಿ ನೈಸರ್ಗಿಕವಾಗಿ ಬೆಳೆಯುವ ಆಹಾರಗಳನ್ನು ತಿನ್ನುವುದು ಉತ್ತಮ. ಉದಾಹರಣೆಗೆ ಹಣ್ಣುಗಳು, ಹಣ್ಣು ತರಕಾರಿಗಳು, ಜೋಳ, ರಾಗಿ, ಕಂಬು ಮುಂತಾದ ಧಾನ್ಯಗಳು ಆರೋಗ್ಯದ ಗೆಳೆಯರಾಗಿರುತ್ತವೆ. ಆಹಾರದಿಂದ ಔಷಧಿ ಗುಣ ನೋಡುವುದಾದರೆ, ಕೆಲವು ಆಹಾರಗಳು ನೇರವಾಗಿ ಔಷಧಿಯಂತೆ ಕಾರ್ಯನಿರ್ವಹಿಸುತ್ತವೆ. ಉದಾಹರಣೆಗೆ ತುಳಸಿ ತಂಪು, ಕೆಮ್ಮು, ಜ್ವರಕ್ಕೆ ಉಪಯುಕ್ತ. ಶುಂಠಿ, ಅರಿಶಿಣ ಜೀರ್ಣಶಕ್ತಿ ಹೆಚ್ಚಿಸುತ್ತದೆ, ಅತಿಸಾರ ನಿವಾರಿಸುತ್ತದೆ. ಬೆಲ್ಲ ಹಿಮ್ಮುಖ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಲವಂಗ ಹಲ್ಲಿನ ನೋವಿಗೆ ಸಹಾಯಕ. ಇವು ದೈನಂದಿನ ಆಹಾರದಲ್ಲೇ ಸೇರಿಸಿದರೆ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಕೇವಲ ಹೊಟ್ಟೆ ತುಂಬಿಸಲಲ್ಲ ಈ ಆಹಾರ.
ಆಹಾರವನ್ನು ನಾವು ಕೇವಲ ಹೊಟ್ಟೆ ತುಂಬಿಸಲು ಮಾತ್ರ ಬಳಸಬಾರದು. ಆಹಾರವು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹ ಸಹಾಯಕವಾಗಬೇಕು. ಆಹಾರ ಸೇವನೆ ಮಾಡುವುದು ಒಂದು ಶ್ರದ್ಧೆಯ ಕ್ರಿಯೆಯೂ ಹೌದು. ಆಹಾರ ತಿನ್ನುವಾಗ ಧ್ಯಾನ, ಕೃತಜ್ಞತೆ ಇರಬೇಕು. ಆಹಾರದ ಬಗ್ಗೆ ಕೃತಜ್ಞತೆಯ ಮನೋಭಾವವು ಆಹಾರವನ್ನು ಹೆಚ್ಚು ಪೋಷಕವಾಗಿಸುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ.
ಇಂದಿನ ಸ್ಪರ್ಧಾತ್ಮಕ ಜೀವನದಲ್ಲಿ ನಾವು ತ್ವರಿತ ಆಹಾರಗಳನ್ನು ಆಯ್ಕೆ ಮಾಡುತ್ತಿದ್ದೇವೆ. ಇದರ ಪರಿಣಾಮವಾಗಿ ಇತ್ತೀಚೆಗೆ ಆಮ್ಲಪಿತ್ತ, ಮಧುಮೇಹ, ಮೂತ್ರಪಿಂಡದ ಕಾಯಿಲೆ, ಹೃದಯ ರೋಗಗಳು ಹೆಚ್ಚಾಗಿವೆ. ಆರೋಗ್ಯದ ಮೇಲೆ ಹೆಚ್ಚು ಗಮನ ಕೊಡುವುದು ಅತ್ಯಂತ ಅವಶ್ಯಕವಾಗಿದೆ. ಆಹಾರವನ್ನು ಔಷಧಿಯಂತೆ ಉಪಯೋಗಿಸುವ ಕಲೆಯು ನಮ್ಮ ಜೀವನ ಶೈಲಿಯಲ್ಲಿ ಇದ್ದರೆ ಮಾತ್ರ ನಾವು ಆರೋಗ್ಯಕರ ಬದುಕನ್ನು ನಡೆಸಬಹುದು. ಕೊನೆಯದಾಗಿ ಹೇಳುವುದಾದರೆ, ಆಹಾರ ಔಷಧಿಯಾಗಬೇಕು ಹೊರತು ವಿಷವಾಗಬಾರದು ಎಂಬ ವಾಕ್ಯವು ಆಧುನಿಕ ಯುಗದಲ್ಲೂ ಅತಿ ಮುಖ್ಯವಾಗಿದೆ. ಆರೋಗ್ಯವು ನಮ್ಮ ದೊಡ್ಡ ಸಂಪತ್ತು. ನಿಷ್ಠೆಯಿಂದ ಯುಕ್ತಿಯಾದ ಆಹಾರ ಸೇವನೆಯಿಂದ ನಾವು ಕಾಯಿಲೆಗಳನ್ನು ದೂರವಿಟ್ಟು ಆರೋಗ್ಯವಂತ ಮತ್ತು ಸಂತುಷ್ಟ ಜೀವನವನ್ನು ನಡೆಸಬಹುದು. ಆಹಾರವನ್ನು ಸರಿಯಾದ ರೀತಿಯಲ್ಲಿ ಆಯ್ಕೆ ಮಾಡುವುದು ಮತ್ತು ಸೇವಿಸುವುದು ಎಂದಿಗೂ ಮರೆಯಬಾರದು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. Thank you.